ಬೆಂಗಳೂರಲ್ಲಿ ಮತ್ತೆ ಕದೀಮರ Acidgang ಸದ್ದು ಮಾಡ್ತಿದೆ. ನಂದಿನಿ ಲೇಔಟ್ನಲ್ಲಿ ಆಟೋಗೆ ಆಸಿಡ್ ಹಾಕಿರುವಂತಹ ಶಂಕೆ ವ್ಯಕ್ತವಾಗ್ತಿದೆ. ಚಾಲಕ ಕೂರುವಂತಹ ಜಾಗ, ಕಾಲಿಡೋ ಜಾಗಕ್ಕೆ ಆಸಿಡ್ ಹಾಕಿದ್ದಾರೆ. ಬೆಂಗಳೂರಿನ ನಂದಿನಿ ಲೇಔಟ್ ಆಗಿರುವಂತಹ ಘಟನೆ ಇದು. ಆಟೋ ಚಾಲಕ ಕೂತ್ಕೊಳ್ಳುವಂತಹ ಜಾಗ, ಕಾಲಿಡುವಂತಹ ಜಾಗ, ಇಲ್ಲೆಲ್ಲವೂ ಕೂಡ ಆಸಿಡ್. ಆಟೋದ ಹಿಂಭಾಗಕ್ಕೂ ಕೂಡ ಆಸಿಡ್ ಹಾಕಿರುವಂತಹ ಶಂಕೆ ವ್ಯಕ್ತವಾಗ್ತಿದೆ. ಬೈಕ್ನಲ್ಲಿ ಬಂದು ಈ ಕೃತ್ಯ ಮಾಡಿರೋದು ಸದ್ಯ ಗೊತ್ತಾಗ್ತಿದೆ. ಸಿಸಿಟಿವಿಯಲ್ಲಿ ಸೆರೆಯಾಗಿದೆ ಆಸಿಡ್ ಹಾಕಿರುವಂತ ಕೆಲ ದೃಶ್ಯಾವಳಿಗಳು. ಸದ್ಯ ಆಸಿಡ್ ಹಾಕಿದ್ದಾರೆ ಅಂತ ಆಟೋ ಚಾಲಕ ಪೊಲೀಸರಿಗೆ ದೂರು ಕೊಟ್ಟಿದ್ದಾರೆ. ಸ್ಥಳಕ್ಕೆ ಭೇಟಿ ಕೊಟ್ಟು ಪರಿಶೀಲನೆ ನಡೆಸಿದ್ದಾರೆ ಫಾರೆನ್ಸಿಕ್ ತಂಡ. ಆಸಿಡ್ ಹಾಕಿರುವಂತಹ ಸ್ಯಾಂಪಲ್ ಅನ್ನ ಕಲೆಕ್ಟ್ ಮಾಡಿದೆ ಸದ್ಯ ದೃಶ್ಯದಲ್ಲಿ ಗಮನಿಸ್ತಾ ಇದೀವಿ ನೋಡಿ.
ಹಿಂದ್ಗಡೆ ಸುರಿದ್ಬಿಟ್ಟಿದ್ದಾರೆ ಆ ಸೈಡು, ಹಿಂದೆ ಹಿಂದ್ಗಡೆ ಇದು ಆ ಸೈಡ್ ಸುರಿದಿದ್ದಾರೆ.
ಸಿಸಿ ಕ್ಯಾಮೆರಾ ದೃಶ್ಯಾವಳಿಗಳನ್ನ ಗಾಡಿಯಲ್ಲಿ ಬರ್ತಾರೆ, ಅದಾದ್ಮೇಲೆ ಆಟೋಗೆ ಹಿಂಭಾಗ ಮುಂಭಾಗ ಎಲ್ಲ ಕಡೆ ಹಾಕಿ ಹೋಗಿರುವಂತಹ ದೃಶ್ಯ ಇದು.
ಹಾಕಿ ನೋಡಿ, ಪೊಲೀಸ್ನವ್ರಿಗೆ ನೋಡಿ, ಇದು ಹಾಕಿದ್ದಾರೆ ಆ ಸೈಡು, ಇಲ್ಲೆಲ್ಲ ಉಜ್ಜಿದ್ದಾರೆ ಆ ಸೈಡು. ಈ ಸಿ ಸಿ ಕ್ಯಾಮ್ರಾದಲ್ಲೆಲ್ಲ ನಿಮ್ಗೆ ತೋರ್ ಕಳಿಸ್ತೀನಿ, ಸಿ ಸಿ ಕ್ಯಾಮ್ರಾ ರೆಕಾರ್ಡಿಂಗ್ ಆಗಿರೋದು. ಹಾಗೆ ಮುಂದೆ ಬನ್ನಿ, ಇಲ್ಲಿ ನೋಡಿ, ಇಲ್ಲೆಲ್ಲ ಇಲ್ಲೆಲ್ಲ ಉಜ್ಜಿದ್ದಾರೆ. ಚಿಕ್ಕ ಪಕ್ಕಕ್ಕೆ ಬನ್ನಿ, ಇಲ್ಲೆಲ್ಲ ಉಜ್ಜಿದ್ದಾರೆ. ನನ್ನ ಬೇಕು ನೋಡಿ, ಇಲ್ಲೆಲ್ಲ ಕೂಡ ಪೇಂಟ್ ಹೋಗಿದೆ. ಹಂಗೆ ಜೂಮ್ ಮಾಡಿ ಹಿಂದಕ್ಕೆ, ಇಲ್ಲೆಲ್ಲ ಪೇಂಟ್ ಹೋಗಿದೆ. ಇಲ್ಲಿ ಇಲ್ಲಿ ಮೇಲೆ ಹಿಂಗೆ ಇಟ್ರಿ, ಎಲ್ಲ ಹೋಗಿದೆ. ಹಂಗೆ ಹಿಂದಕ್ಕೆ ಹೋಗಿ, ಹಿಂಗೆ ಮಾತಾಡ್ತೀನಿ, ಹಿಂದಕ್ಕೆ ಹೋಗಿ, ಸಾಕು ಹೋಗಿ, ಸಾಕು ಹೋಗಿ, ಹಿಂದಕ್ಕೆ ನೋಡಿ. ಇಲ್ಲಿ ಇಲ್ಲೆಲ್ಲ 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 ಉಜ್ಜಿದ್ದಾರೆ ಆ ಸೈಡಲ್ಲಿ. ಆ ಸೈಡ್ ದಾಳಿ ಮಾಡಿದ್ದಾರೆ ನನ್ನ ಗಾಡಿಗೆ, ಆಟೋಗೆ. ಈ ಕಿಡಿಗಳ ವಿರುದ್ಧ ಕಂಪ್ಲೇಂಟ್ ಕೊಟ್ಟಿದ್ದೀನಿ ನಂದಿನಿ ಲೇಔಟಲ್ಲಿ. ಇನ್ನೂ ಕೂಡ ಟ್ವೆಂಟಿ ಫೋರ್ ಇಪ್ಪತ್ನಾಲ್ಕು ಗಂಟೆ ಆದರೂ ಎಫ್ ಐ ಆರ್ ಮಾಡಿಲ್ಲ ಇನ್ನೂ ಅವರು. ದಯವಿಟ್ಟು ಕಾನೂನು ಕ್ರಮ ತಗೋಬೇಕು. ನಾವು ಮುಂದಿನ ದಿನಗಳಲ್ಲಿ ಈ ಕಳ್ಳರು ಯಾರು, ಇವ್ರು ಯಾರು ಮಾಡ್ಸವ್ರೆ ಅನ್ನೋದನ್ನ ನಮಗೆ ದಯವಿಟ್ಟು ಮಾಹಿತಿ ಕೊಡಿ, ಕಾನೂನು ಕ್ರಮ ತಗೊಳ್ಳಿ ಅಂತೇಳಿ ನಾವು ನ್ಯಾಯಮೂರ್ತಿಗಳನ್ನ ಕೇಳ್ಕೊತೀವಿ. ನೋಡಿ ಸರ್, ಎಲ್ಲ ಆ ಸೈಡ್ ದಾಳಿ ನಾನು ಏನು ಮಾಡಿದ್ನೋ ಗೊತ್ತಿಲ್ಲ. ದಯವಿಟ್ಟು ಇದನ್ನ ನ್ಯಾಯ ಕೊಡಿಸಿ ಸರ್. ನಂಗೆ ಕಿಡಿಗೇಡಿಗಳು ನಾನೇನು ಮಾಡಿದ್ನೋ ಗೊತ್ತಿಲ್ಲ ಅವ್ರಿಗೆ. ನೋಡಿ, ಆ ಸೈಡ್ ಹಾಕಿರೋದು ನೋಡಿ, ನೋಡಿ ಇದು ಹಾಕಿದ್ದಾರೆ ಆ ಸೈಡು, ಇಲ್ಲೆಲ್ಲ ಉಜ್ಜಿದ್ದಾರೆ ಆ ಸೈಡು.